ಈ ಸಮಾವೇಶದ ನಮ್ಮ ಕೂಗುಗಳೇನಿದೆ, ನಮ್ಮ ಬೇಡಿಕೆ ಏನಿದೆ, ನಮ್ಮ ಜನಾಗ್ರಹವೇನಿದೆ, ಇದನ್ನ ಅರಿತುಕೊಂಡು ಮೋದಿ ಸರ್ಕಾರ ಈ ವಕ್ಫ್ ಮಸೂದೆಯನ್ನ ಜಾರಿಗೊಳಿಸುವಂತಹ ತನ್ನ ಹೆಜ್ಜೆಯಿಂದ ಹಿಂದೆ ಸರಿಯಬೇಕು. ಒಂದು ವೇಳೆ ಅದಲ್ಲದೆ ಹೋದ್ರೆ ಈ ದೇಶದ ಪ್ರತಿಯೊಂದು ಬೀದಿಗಳಲ್ಲಿ ಯಾವ ರೀತಿ ಹೋರಾಟಗಾರರನ್ನ ತಂದು ನಿಲ್ಲಿಸಿಕೊಂಡು ಸ್ತಬ್ಧಗೊಳಿಸಿ ಈ ಹೋರಾಟವನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗಬೇಕು ಅನ್ನುವಂತಹದ್ದು ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಬಹಳ ಮುಕ್ತವಾಗಿ ಗೊತ್ತಿದೆ. ಅದನ್ನ ನಮ್ಮಿಂದ ಮಾಡಿಸಬಾರದು ಅನ್ನುವಂತಹ ಬಹಳ ಮುಕ್ತವಾದಂತಹ ಬೇಡಿಕೆಯನ್ನು ನಾವು ಇಡ್ತಾ ಇದ್ದೇವೆ. ಎನ್ ಆರ್ ಸಿ ಮತ್ತು ಸಿ ಎ ಅನ್ನುವಂತಹ ಹೋರಾಟವನ್ನ ಈ ದೇಶದ ಯೂನಿವರ್ಸಿಟಿಗಳ ಬಾಗಿಲಿನಿಂದ ಈ ದೇಶದ ಮೂಲೆ ಮೂಲೆಗಳಿಗೆ ತಲುಪಿಸಲಿಕ್ಕೆ ಈ ಸಮುದಾಯಕ್ಕೆ ಸಾಧ್ಯವಾಗಿದ್ರೆ ಈ ವಕ್ಫ್ ಹೋರಾಟವನ್ನು ಕೂಡ ಈ ದೇಶದ ಪ್ರತಿ ಒಂದು ಬೀದಿಗಳಿಗೆ, ಪ್ರತಿ ಒಂದು ಹಳ್ಳಿಗಳಿಗೆ ತಲುಪಿಸಲಿಕ್ಕೆ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಸಾಧ್ಯವಿದೆ ಅನ್ನುವುದನ್ನ ಈ ಸರ್ಕಾರಕ್ಕೆ ಬಹಳ ಮುಕ್ತವಾಗಿ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೇವೆ. ಮುಸಲ್ಮೇತರೇ ಅಧಿಕವಾಗಿರತಕ್ಕಂತಹ BJP ಸಂಘ ಪರಿವಾರದ ಮನಸ್ಥಿತಿಯವರೇ ಅಧಿಕವಾಗಿರತಕ್ಕಂತಹ ಒಂದು ಜೆ ಪಿ ಸಿಯಿಂದ ಈ ಮಸೂದೆಯನ್ನ ಟೇಬಲ್ ಮಾಡಲಾಗಿದೆ. ಈ ಮಸೂದೆಯಲ್ಲಿ ನೀವು ಬಹಳವಾಗಿ ಗಂಭೀರವಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾದಂತಹ ವಿಚಾರಗಳಿವೆ. ಒಂಬತ್ತು ಪಾಯಿಂಟ್ಗಳನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಒಂಬತ್ತು ಪಾಯಿಂಟ್ ಎಲ್ಲಿಯಾದರೂ ಈ ವಕ್ಫ್ ಮಸೂದೆಯಲ್ಲಿ ಈ ದೇಶದಲ್ಲಿ ಅನುಮೋದನೆಗೊಂಡ್ರೆ, ಅದು ಕಾರ್ಯರೂಪಕ್ಕೆ ಬಂದ್ರೆ ಮುಸಲ್ಮಾನರ ಅಸ್ತಿತ್ವಗಳಿಗೆ, ಮುಸಲ್ಮಾನರ ಅಸ್ಮಿತೆಗಳಿಗೆ, ಮುಸಲ್ಮಾನರ ಹೆಗ್ಗುರುತುಗಳಿಗೆ ದಾಳಿಯಾಗಲಿದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಸಾವಿರಾರು ಜನ ನೀವು ಸೇರಿದ್ದೀರಿ. ಈ ವಕ್ಫ್ ಬಿಲ್ ಯಾಕೆ ನಾಳೆ ಇಲ್ಲಿ ಜಾರಿಗೊಳ್ಬಾರ್ದು ಅನ್ನೋದಕ್ಕೆ ನಿಮಗೆ ಬಹಳ ಸ್ಪಷ್ಟವಾದಂತಹ ಕಾರಣಗಳಿರ್ಬೇಕು. ಇದರಲ್ಲಿ ಒಂದು ಪಾಯಿಂಟ್ ಇದೆ, ಅದು ಹೇಳುವಂತಹದ್ದು ಈ ಜೆ ಪಿ ಸಿ ಮಾಡಿದಂತಹ ಈ ಮಸೂದೆಯಲ್ಲಿ ಹೇಳುವಂತಹದ್ದು ಏನಂತ ಹೇಳಿದ್ರೆ, ಒಂದು ವೇಳೆ ನಾಳೆ ಏನಾದ್ರೂ ಒಬ್ಬ ತನ್ನ ಭೂಮಿಯನ್ನ, ತನ್ನ ಸಂಪತ್ತನ್ನ ವಕ್ಫ್ಗೆ ಕೊಡುವುದಾದ್ರೆ, ಗಿಫ್ಟ್ ಮಾಡುವುದಾದ್ರೆ, ದಾನ ಮಾಡುವುದಾದ್ರೆ, ಅವ ನಾನು ಮುಸಲ್ಮಾನನಾಗಿದ್ದೇನೆ, ಐದು ವರ್ಷ ನಾನು ಮುಸಲ್ಮಾನನಾಗಿದ್ದೆ ಅನ್ನೋದಕ್ಕೆ ಈ ಸರ್ಕಾರಕ್ಕೆ ಆತ ಅದನ್ನ ಮಾಡಿಕೊಡ್ಬೇಕು, ನಾನು ಮುಸಲ್ಮಾನಾಗಿದ್ದೆ ಅನ್ನೋದಕ್ಕೆ ಆಧಾರವನ್ನು ನೀಡಬೇಕಾಗಿದೆ. ಇದು ಒಂದು ಇರುವಂತಹದ್ದು. ಇನ್ನೊಂದು, ದಾಖಲೆಗಳಿಲ್ಲದಂತಹ, ಯಾವುದೇ ದಾಖಲೆ ಇಲ್ಲದಂತಹ ಮೌಖಿಕವಾಗಿ ಒಬ್ಬ ಹೇಳಿರ್ತಾನೆ, ನನ್ನ ಈ ಭೂಮಿ ವಕ್ಫಿಗೆ ಅಂತ ಬಿಟ್ಟು ಕೊಟ್ಟಿರ್ತಾನೆ. ಅಂತ ಹಲವಾರು ಭೂಮಿ ವಕ್ಫಿನಲ್ಲಿದೆ. ಹಿಂದೆ ನಮ್ಮ ಪೂರ್ವಜರು ಅವರಲ್ಲಿದ್ದಂತಹ ಏಕರಗಟ್ಟಲೆ ಜಾಗಗಳನ್ನ, ಜಮೀನುಗಳನ್ನ ಹಲವಾರು ಕಡೆಗಳಲ್ಲಿ ಈ ವಕ್ಫ್ಗಾಗಿ ಬಿಟ್ಟುಕೊಟ್ಟಿದ್ದಾರೆ, ಮೌಖಿಕವಾಗಿ ಬಿಟ್ಟುಕೊಟ್ಟಿದ್ದಾರೆ. ಸರ್ಕಾರ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಮೌಖಿಕವಾಗಿ ಒಡಂಬಡಿಕೆ ಮಾಡಿದಂತಹ ಯಾವುದೇ ವಕ್ಫ್ ಭೂಮಿಯನ್ನ ವಕ್ಫ್ ಭೂಮಿ ಅನ್ಲಿಕ್ಕೆ ಸಾಧ್ಯವಿಲ್ಲ, ಅದಕ್ಕೆ ಸರ್ಕಾರಕ್ಕೆ ಬಿಟ್ಟು ಕೊಡಬೇಕು ಅಂದಾಗಿದೆ ಸರ್ಕಾರ ಹೇಳುವಂತಹದ್ದು.
ಅದೇ ರೀತಿಯಲ್ಲಿ ಇನ್ನೊಂದು ಅತಿ ದೊಡ್ಡ ಕಾಮಿಡಿ ಆದಂತಹ ವಿಚಾರಗಳನ್ನ ಅರ್ಥ ಮಾಡಿಕೊಳ್ಬೇಕು. ಈ ಸರ್ಕಾರ ಹೇಳ್ತಾ ಇದೆ, ಆ ಈ ವಕ್ಫ್ ಬಿಲ್ ಜಾರಿಗೆಗೊಂಡು ಕೇವಲ ಆರೇ ತಿಂಗಳಿನ ಒಳಗಡೆ ಯಾವುದೆಲ್ಲ ವಕ್ಫ್ ಆಸ್ತಿಗಳಿವೆ, ಸಂಪತ್ತುಗಳಿವೆ, ಭೂಮಿಗಳಿವೆ, ಅದನ್ನ ಡಿಜಿಟಲೀಕರಣದ ಮೂಲಕ ರಿಜಿಸ್ಟರ್ ಮಾಡಬೇಕು ಅಂದಾಗಿದೆ ಸರ್ಕಾರ ಹೇಳುವಂತಹದ್ದು. ಇವತ್ತಿಗೂ ಕೂಡ ಈ ದೇಶದ ಅದೆಷ್ಟೋ ಕಡೆಗಳಲ್ಲಿ, ಅದೆಷ್ಟೋ ಗ್ರಾಮಗಳಿಗೆ ಕಂಪ್ಯೂಟರೈಸ್ಡ್ ಆದಂತಹ ಗ್ರಾಮ ಪಂಚಾಯತ್ಗಳನ್ನ ಮಾಡ್ಲಿಕ್ಕೆ ಆಗದಂತಹ ಮೋದಿ ಸರ್ಕಾರ ಆಗಿದೆ ಅಂತ ಹೇಳುವಂತಹದ್ದು. ಅಥವಾ ಈ ದೇಶದ ಅದೆಷ್ಟೋ ಜಿಲ್ಲೆಗಳ, ಮೆಟ್ರೋ ಸಿಟಿಗಳ, ಅದೆಷ್ಟೋ ನಗರಗಳ, ಅದೆಷ್ಟೋ ನಗರಗಳಲ್ಲಿ ವಾಸಿಸುವಂತಹ ಕುಟುಂಬಗಳಿಗೆ ಒಂದು ಶೌಚಾಲಯವನ್ನು ಒದಗಿಸಲಿಕ್ಕೆ ಆಗದಂತಹ ಸರ್ಕಾರವಾಗಿದೆ ಹೇಳುವಂತಹದ್ದು ಏನಂತ ಹೇಳಿದ್ರೆ, ನೀವು ಡಿಜಿಟಲೀಕರಣದ ಮೂಲಕ ಡಿಜಿಟಲೀಕರಣದ ಮೂಲಕ ಆರು ತಿಂಗಳುಗಳ ಒಳಗಡೆ ರಿಜಿಸ್ಟರ್ ಮಾಡಬೇಕು. ಸಾಧ್ಯ ಇದೆ ಇದು? ಸಾಧ್ಯ ಇದೆಯಾ? ಹೇಳ್ಬೇಕು ನೀವು, ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಈ ಈ ರೀತಿಯ ಅದು ಇನ್ನೊಂದು ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ನಿಮಗೆ ಅದು ಸಾಕ್ ಸಾಕಾಗುದಿಲ್ಲ ಅಂತ ಹೇಳಿದ್ರೆ, ಆ ಸಮಯ ಸಾಕಾಗುದಿಲ್ಲ ಅಂತ ಹೇಳಿದ್ರೆ, ಮುತ್ತವಲ್ಲಿ ಅಥವಾ ಟ್ರಿಬ್ಯುನಲ್ ಮೂಲಕ ನೀವು ಅಲ್ಪ ಸಮಯವನ್ನ ಸಮಯವನ್ನ ಕೇಳಬಹುದಾಗಿದೆ. ಅವರು ಕೊಟ್ಟರಷ್ಟೇ ನಿಮಗೆ ಏನ್ ಮಾಡಬಹುದು, ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಬಹುದು ಅಂತ ಹೇಳಿ ಹೇಳಲಾಗ್ತದೆ. ಅದ್ರ ಜೊತೆಗೆ ವಕ್ಫ್ ಆಸ್ತಿಯ ಕುರಿತು ಏನಾದರೂ ಸರ್ಕಾರಕ್ಕೆ ಮತ್ತು ವಕ್ಫ್ಗೆ ತಗಾದೆ ಇದ್ದರೆ ಆ ತಗಾದೆಯನ್ನ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಅದಕ್ಕೆ ತೀರ್ಮಾನವನ್ನು ಕೈಗೊಳ್ಬೇಕನ್ನುವಂತಹದ್ದು ಮೊದಲು ಬಂದಂತಹ ಬೇಡಿಕೆ ಮಸೂದೆಯಲ್ಲಿತ್ತು. ಅದಕ್ಕೆ ತೀವ್ರ ವಿರೋಧ ಆದಾಗ ಈಗ ಜೆ ಪಿ ಸಿ ಏನು ಮಾಡಿದೆ ಅಂತ ಹೇಳಿದ್ರೆ, ಸರ್ಕಾರವೇ ನಿಯೋಜಿಸಿದಂತಹ ಮೇಲಧಿಕಾರಿ ಮೇಲಧಿಕಾರಿಯಿಂದ ಈ ತೀರ್ಮಾನವನ್ನ ಅಂತಿಮಗೊಳಿಸಬೇಕು ಅನ್ನೋದಾಗಿದೆ ಹೇಳುವಂತಹದ್ದು. ಯಾವುದೇ ಹೈಕೋರ್ಟ್ನಿಂದಲ್ಲ, ಯಾವುದೇ ಸ್ಥಳೀಯವಾದಂತಹ ನ್ಯಾಯಾಲಯದಿಂದಲ್ಲ, ಟ್ರಿಬ್ಯುನಲ್ನಿಂದಲ್ಲ, ಸರ್ಕಾರವೇ ನಿಯೋಜಿಸಿದಂತಹ ಅಧಿಕಾರಿಯಿಂದಾಗಿದೆ. ನಿಮಗೆ ಮತ್ತು ಅಕ್ಕ ಪಕ್ಕದ ಮನೆಯವರಿಗೆ ಯಾವುದು ಜಮೀನಿನ ವಿಚಾರದಲ್ಲಿ ಜಗಳ ಆಗ್ತದೆ, ಸರ್ಕಾರ ಹೇಳುವಂತಹದ್ದು ನಿಮ್ಮ ಈ ಜಮೀನಿನ ವಿಚಾರ ಏನು ಜಗಳ ಆಗಿದೆ, ಇದಕ್ಕೆ ಯಾರು ತೀರ್ಮಾನಗಳು ಬೇಕಂತ ಹೇಳಿದ್ರೆ ಪಕ್ಕದ ಮನೆಯ ನೀ ಆ ತೀರ್ಮಾನ ಏನು ಜಗಳ ಮಾಡಿದ್ದಾನೆ ಅವರಕ್ಕಿಂತ ಮೇಲಿನ ಹಿರಿಯವ ಯಾರಿದ್ದಾನೆ ಅವ ಬಂದು ತೀರ್ಮಾನ ಮಾಡಬೇಕೆಂದಾಗಿದೆ ಹೇಳುವಂತಹದ್ದು. ಇಷ್ಟಕ್ಕೂ ಕೂಡ ನಮ್ಮನ್ನ ನಮ್ಮ ಈ ಹಕ್ಕನ್ನ ಕಸಿದುಕೊಳ್ಳಿಕ್ಕೆ ಎಲ್ಲಾ ರೀತಿಯ ಅವಕಾಶಗಳನ್ನು ಕೊಡುವಂತ ಒಂದು ಬಿಲ್ಲನ್ನಾಗಿದೆ ಇವತ್ತು ತರುವಂತಹದ್ದು. ಅದೇ ರೀತಿ ವಕ್ಫ್ನ ಸರ್ವೆಯನ್ನ ಸ್ವತಂತ್ರವಾಗಿ ಮಾಡಬೇಕು ಅಂದಾಗಿದೆ ಈವರೆಗಿದ್ದಂತಹದ್ದು. ಈಗ ಸರ್ಕಾರ ಹೇಳುವಂತಹದ್ದು ಈ ವಕ್ಫ್ನ ಸರ್ವೆಯನ್ನ ಜಿಲ್ಲಾಧಿಕಾರಿಯ ಮೂಲಕವೇ ಮಾಡಬೇಕು ಅನ್ನುವಂತ ಇನ್ನೊಂದು ಪಾಯಿಂಟ್ ಆಗಿದೆ ಇದರಲ್ಲಿ ಇರುವಂತಹದ್ದು. ಅದೇ ರೀತಿ ಈ ಮೊದಲಿನ ಏನು ಈ ಮೊದಲು ಮುಸಲ್ಮಾನೇತರರಿಗೆ ಯಾವುದೇ ಅವಕಾಶ ಇರಲಿಲ್ಲ.
ವಕ್ಫ್ನ ಇದರಲ್ಲಿ, ವಕ್ಫ್ ಬೋರ್ಡ್ಗಳಲ್ಲಿ ಸರ್ಕಾರ ಹೇಳ್ತಾ ಇದೆ ಮುಸಲ್ಮೇತರನ್ನು ವಕ್ಫ್ ಬೋರ್ಡ್ನಲ್ಲಿ ಸೇರಿಸಬಹುದು ಎಂಬುದಾಗಿದೆ ಆಗಿದೆ. ಈಗಾಗಲೇ ಮಜೀದ್ ಸಾಬ್ ಅವರ ಭಾಷಣದಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ರು. ದೇವಸ್ಥಾನಗಳ ಆಡಳಿತ ಮಂಡಳಿಯಲ್ಲಿ, ಚರ್ಚುಗಳ ಆಡಳಿತ ಮಂಡಳಿಯಲ್ಲಿ ಮುಸಲ್ಮಾನರು ಭಾಗಿಯಾಗಬಹುದಾ? ಒಂದು ವೇಳೆ ಒಂದು ವೇಳೆ ರಾಮ ಮಂದಿರದಿಂದ ಹಿಡಿದು ತಿರುಪತಿಯಿಂದ ಹಿಡಿದು ಈ ದೇಶದಲ್ಲಿರುವಂತಹ ಪದ್ಮ ಯಾವುದೆಲ್ಲ ಪ್ರಮುಖ ದೇವಸ್ಥಾನಗಳ ಮಂಡಳಿಗಳಿವೆ ಅದರೆಲ್ಲದರಲ್ಲೂ ಕೂಡ ಮುಸಲ್ಮಾನರಿಗೆ ನೀವು ಅವಕಾಶವನ್ನು ಕೊಡುವುದಾದ್ರೆ ಮೋದಿ ಅವರೇ ಈ ಬಿಲ್ಲಲ್ಲಿ ನೀವಿಟ್ಟಂತ ಈ ಬೇಡಿಕೆಯನ್ನು ನಿಮ್ಗೆ ಇಡಬಹುದು. ಅದಲ್ಲದೆ ನಮ್ಮ ವಕ್ಫಿನಲ್ಲಿ ಮುಸಲ್ಮಾನರೇತರು ಬೇಕು ಅಂತ ನೀವು ಮುಂದೆ ಬಂದ್ರೆ ಅದನ್ನ ಒಪ್ಲಿಕ್ಕೆ ನಾವು ತಯಾರಿಲ್ಲ ಅನ್ನೋದನ್ನ ಬಹಳ ಮುಕ್ತವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಇನ್ನೊಂದು ಏನಂತ ಹೇಳಿದ್ರೆ, ಇದರ ಸಿಇಒಗಳು, ವಕ್ಫ್ನ ಸಿಇಒಗಳು ಮುಸಲ್ಮಾನ ಅಧಿಕಾರಿಗಳ ಆಗ್ಬೇಕು ಅಂತ ಇದೆ. ಇದು ಹೇಳುತ್ತೆ ಮುಸಲ್ಮಾನೇತರ ಅಧಿಕಾರಿಗಳಿಗೂ ಕೂಡ ಅವಕಾಶ ಕೊಡಬಹುದು, ಸಿಇಒ ಆಗಿ ಮುಸಲ್ಮಾನೇತರನ್ನು ಕೂಡ ನೇಮಿಸಬಹುದು ಎನ್ನುವುದಾಗಿದೆ ಈ ಬಿಲ್ ಹೇಳುವಂತಹದ್ದು. ಇದೇ ರೀತಿ ಇನ್ನೊಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಎಲ್ಲಿಯಾದ್ರೂ ಬೆನ್ನೆಲುಬಿರುವಂತಹ, ಎಲ್ಲಿಯಾದ್ರೂ ಮುಸಲ್ಮಾನರಿಂದ ಓಟು ಪಡೆದಕ್ಕೆ ಋಣ ತೀರಿಸಬೇಕು ಅಂತ ಹೇಳಿ ಭಾವಿಸುವಂತಹ ಯಾವುದಾದ್ರೂ ಸರ್ಕಾರಗಳು ತಮ್ಮ ರಾಜ್ಯದಲ್ಲಿ ಇದನ್ನ ಮಾಡುವುದಿಲ್ಲ ಅಂತೇಳಿ ಹೇಳ್ಬಹುದು. ಈ ಬಿಲ್ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಸರ್ಕಾರಗಳು ರಾಜ್ಯದಲ್ಲೂ ಕೂಡ ಈ ವಕ್ಫನ್ನ, ಈ ಮಸೂದೆಯನ್ನ ಇಂಪ್ಲಿಮೆಂಟ್ ಮಾಡ್ಬೇಕಂತ ಹೇಳಿ ಇನ್ನೊಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಇನ್ನೊಂದು ಏನಂತ ಹೇಳಿದ್ರೆ, ನೀವು ಅರ್ಥ ಮಾಡಿಕೊಳ್ಬೇಕು, ಸಚ್ಚಾರಿತ್ರ್ಯ ಇರುವಂತವರನ್ನು ಮಾತ್ರ ಮುತವಲ್ಲಿಗಳು ಮಾಡಬೇಕನ್ನುವಂತ ಒಂದು ಬೇಡಿಕೆ ನೀಡಲಾಗಿದೆ. ಸಚ್ಚಾರಿತ್ರ್ಯ ಅನ್ನುವಂತಹದ್ದನ್ನ ಒಂದು ವೇಳೆ ಅಧಿಕಾರದ ವಿಚಾರದಲ್ಲಿ ನಾವು ಗಣನೆಗೆ ತೆಗೆದುಕೊಂಡೇ ಇದ್ದಿದ್ರೆ, ಆ ಸಚ್ಚಾರಿತ್ರ ವ್ಯಕ್ತಿಯೇ ಅಧಿಕಾರದಲ್ಲಿ ಇರಬೇಕು ಅನ್ನುವಂತ ಒಂದು ತೀರ್ಮಾನ ಇದ್ದಿದ್ರೆ, ನಾನು ಹೇಳ್ತಾ ಇದ್ದೇನೆ, ಎರಡು ಸಾವಿರದ ಎರಡರಲ್ಲಿ ಗುಜರಾತಿನ ಬೀದಿಗಳಲ್ಲಿ ಮುಸಲ್ಮಾನರ ರಕ್ತಪಾತ ಮಾಡಿದಂತಹ ಮೋದಿ ಆಗ್ಲಿ, ಅಮಿತ್ ಶಾ ಆಗ್ಲಿ ಇವತ್ತು ಈ ದೇಶದ ಅಧಿಕಾರದ ಉತ್ತುಂಗದಲ್ಲಿ ಇರ್ತಾ ಇರ್ಲಿಲ್ಲ. ಇರ್ತಾ ಇದ್ರ? ಅಮಿತ್ ಶಾ ಈ ದೇಶದ ಗೃಹ ಮಂತ್ರಿ ಆಗ್ಬಹುದಾದ್ರೆ ಸಚ್ಚಾರಿತ್ರ್ಯದ ಹೆಸರಲ್ಲಿ ಯಾಕೆ ಈ ದೇಶದಲ್ಲಿ ಒಬ್ಬ ಮುತವಲ್ಲಿ ಆಗಬಾರ್ದು? ಒಬ್ಬನ ಸಚ್ಚಾರಿತ್ರ್ಯವನ್ನ ಹೇಗೆ ಅವನು ಸರ್ಕಾರದ ಮುಂದೆ ಬಹಿರಂಗಪಡಿಸಬೇಕು? ನಾನು ಸಚ್ಚಾರಿತ್ರ್ಯ ವ್ಯಕ್ತಿ ಆಗಿದ್ದೇನೆ, ನನ್ನನ್ನು ಮುತವಲ್ಲಿ ಮಾಡಿ ಅಂತ ಹೇಳಿ ಸಾಧ್ಯ ಇದೆಯಾ? ಈ ರೀತಿಯಾದಂತಹ ಒಂಬತ್ತು ಭಯಾನಕವಾದಂತಹ ವಿಚಾರವನ್ನಾಗಿದೆ. ಇದರಲ್ಲಿ ನಾವು ಹೆಚ್ಚು ಭಯಾನಕವಾಗಿ ಕಾಣಬೇಕಾದಂತಹ ಅಂಶಗಳಾಗಿದೆ ಇರುವಂತಹದ್ದು. ನಾನು ಹೇಳುವಂತಹದ್ದು, ಎಲ್ಲಿಯಾದರೂ ಎಲ್ಲಿಯಾದರೂ ಈ ಮಸೂದೆ ಜಾರಿಗೆಗೊಂಡರೆ ನಮ್ಮ ಅಸ್ತಿತ್ವಗಳಿಲ್ಲದಾಗ್ತದೆ, ಅಸ್ಮಿತೆಗಳಿಲ್ಲದಾಗ್ತದೆ, ಮಸೀದಿಗಳಿಲ್ಲದಾಗ್ತದೆ, ಈಗಾಗಲೇ ಕಬ್ರಸ್ಥಾನಗಳಿಗೆ, ಮಸೀದಿಗಳಿಗೆ ಬುಲ್ಡೋಸರ್ಗಳು ಬರ್ತಾ ಇದೆ, ನಾವು ನೋಡಿದ್ದೇವೆ. ಇದರ ಮುಂದುವರಿದ ಭಾಗವಾಗಿ ಇನ್ನಷ್ಟು ದಾಳಿಗಳು ಮುಸಲ್ಮಾನರ ಮೇಲೆ ನಡೀಲಿಕ್ಕೆ ಹೋಗ್ತಾ ಇದೆ. ಹಾಗಾಗಿ ಮುಸಲ್ಮಾನರೇ, ಹಾಗಾಗಿ ನಮ್ಮ ಈ ದೇಶದ ಸಂವಿಧಾನವನ್ನ, ಪ್ರಜಾಪ್ರಭುತ್ವವನ್ನ ಒಪ್ಪುವಂತ ಸಾರ್ವಜನಿಕ ಬಂಧುಗಳೇ, Social Democratic Party of India ಅನ್ನುವಂತಹದ್ದು ಯಾವುದೇ ಬೆಳೆದತ್ತಾದ್ರೂ ಈ ಮಸೂದೆ ಈ ಮಸೂದೆ ಪಾಸ್ ಆಗದ ಹಾಗೆ ನಾವು ನೋಡಿಕೊಳ್ಳಬೇಕಾಗಿದೆ. ಸರ್ಕಾರದಲ್ಲಿ ನಾವು ಕೇಳ್ತಾ ಇರುವಂತಹದ್ದು, ಈ ಹೋರಾಟವನ್ನು ಯಾರ ಮಾಡುದಾದ್ರು ಮಾನ್ಯ ಸಿದ್ದರಾಮಯ್ಯರವರೇ, ಈ ಹೋರಾಟವನ್ನ ಈ ರಾಜ್ಯದಲ್ಲಿ ಯಾವುದೇ ಸಂಘಟನೆಯವರು ಮಾಡುದಾದ್ರು, ಯಾವುದೇ ಒಬ್ಬ ನಾಗರಿಕ ಮಾಡುವುದಾದ್ರೂ ಮುಕ್ತವಾದಂತಹ ಅವಕಾಶವನ್ನ ಸರ್ಕಾರ ಘೋಷಿಸಬೇಕು. ಇಂತಹ ಜನಾಗ್ರಹಗಳಿಗೆ, ಜನಾಂದೋಲನಗಳಿಗೆ ನಾವು ಬೇಡಿಕೆ ನೀಡುವಾಗ ಅವಕಾಶ ನಿರಾಕರಿಸುವಂತಹ ಪ್ರಕ್ರಿಯೆಗಳು ರಾಜ್ಯದಲ್ಲಿ ನಡೆಯುತ್ತಾ ಇದೆ. ಇದು ನಡೆಯಬಾರದು, ಇದು ನಡೆಯಬಾರದು. ಇನ್ನು ಮುಸಲ್ಮಾನರು ಅರ್ಥ ಮಾಡಿಕೊಳ್ಬೇಕು, ಕ್ರಾಂತಿ ಉಂಟಾಗಬೇಕಾದ್ರೆ ಜೀವ ತೆರೆ ಆಗ್ಬೇಕು, ಇಲ್ಲದಿದ್ರೆ ಆಗುವುದಿಲ್ಲ. ನಾವು ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಜೀವವನ್ನು ನೀಡಿದ್ದೇವೆ. N R C C A ಹೋರಾಟದಲ್ಲಿ ನಾವು ಜೀವವನ್ನು ನೀಡಿದ್ದೇವೆ. ಈ ದೇಶದಲ್ಲಿ ರೈತರು ಹೋರಾಟ ಮಾಡುವಾಗ ರೈತ ಬಿಲ್ ಬರಬಾರ್ದಂತೇಳಿ ಏಳ್ನೂರ ಐವತ್ತಕ್ಕಿಂತಲೂ ಹೆಚ್ಚು ರೈತರು ಈ ದೇಶದಲ್ಲಿ ಜೀವವನ್ನು ತೆತ್ತಿದ್ದಾರೆ. ನಾಳೆ ಈ ಮಸೂದೆ ಜಾರಿಯಾಗುವುದಾದ್ರೆ, ನಾಳೆ ಈ ಮಸೂದೆ ಜಾರಿಯಾಗುವುದಾದ್ರೆ ಜೀವವನ್ನು ತೆತ್ತಲಿಕ್ಕೆ, ರಕ್ತವನ್ನು ನೀಡಲಿಕ್ಕೆ, ಜೀವವನ್ನು ಕೊಡ್ಲಿಕ್ಕೆ ಈ ಸಂವಿಧಾನಕ್ಕಾಗಿ, ಈ ದೇಶಕ್ಕಾಗಿ ನಾವು ತಯಾರಾಗಬೇಕಾಗಿದೆ. ಆ ತಯಾರಿಯನ್ನಾಗಿದೆ ನಾವು ಮಾಡಬೇಕಾದದ್ದು. ಯಾಕಂತ ಹೇಳಿದ್ರೆ ಈ ಸಂವಿಧಾನ, ಈ ಪ್ರಜಾಪ್ರಭುತ್ವ ಇದು ಉಳಿದರೆ ಮಾತ್ರ ಈ ದೇಶ ಉಳಿಯುವುದು. ಇದು ಉಳಿದರೆ ಮಾತ್ರ ಈ ದೇಶದಲ್ಲಿ ಸಮಾನತೆ ಉಳಿಯುವುದು. ಇಲ್ಲಿ ದೇವಸ್ಥಾನಗಳು ಇರಬೇಕು, ಇಲ್ಲಿ ಮಸೀದಿಗಳು ಇರಬೇಕು, ಇಲ್ಲಿ ಚರ್ಚುಗಳು ಇರಬೇಕು, ಇಲ್ಲಿ ಆಜಾನು ಮೊಳಗಬೇಕು, ಇಲ್ಲಿ ಭಜನೆಯು ಮೊಳಗಬೇಕು, ಚರ್ಚಿನ ಗಂಟೆಯು ಮೊಳಗಬೇಕು. ಅದಲ್ಲದೆ ಇದು ಭಾರತವಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಸಾಧ್ಯ ಇದೆಯಾ? ಇದು ಭಾರತ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇರಲಿಲ್ಲ. ಅದ ಅದಲ್ಲದೆ ಹೋಗಿದ್ರೆ ಈ ದೇಶದಲ್ಲಿ ಏಕತೆ, ಭಾವೈಕ್ಯತೆ, ಭಾತೃತ್ವತೆ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಉಳಿಸಲಿಕ್ಕೆ ಬೇಕಾಗಿ ಆಗಿದೆ. Social Democratic Party of India ಈ ದೇಶದ ಮೂಲೆ ಮೂಲೆಗಳಲ್ಲಿ ಈ ವಕ್ಫ್ ಬಚಾವ ಹೋರಾಟವನ್ನು ಮಾಡ್ತಾ ಇರುವಂತಹದ್ದು. ಈ ಹೋರಾಟವನ್ನ ಜೀವಂತ ಇಟ್ಟು ಈ ಮಸೂದೆಯನ್ನ ಜಾರಿಗೊಳಿಸದ ಹಾಗೆ, ಪಾಸ್ ಮಾಡದ ಹಾಗೆ ಹೋರಾಟವನ್ನ ಇನ್ನಷ್ಟು ಶಕ್ತಗೊಳಿಸುವಂತಹ ಜವಾಬ್ದಾರಿ ಮುಸ್ಲಿಂ ಸಮುದಾಯದ ರಾಜಕಾರಣಿಗಳಿಗೆ, ನಾಯಕರುಗಳಿಗೆ, ಉಲಾಮಾ ನೇತಾರರಿಗೆ ಇದೆ.
ಉಲಾಮನೇತರರಿಗಿದೆ. ನಮ್ಮ ಹೋರಾಟದ ಕಿಚ್ಚನ್ನ ತಣಿಸುವಂತಹ ಪ್ರಯತ್ನಗಳು ನಡೀತಾ ಇದೆ. ಗಡಿಬಿಡಿ ಮಾಡಬೇಡಿ ಅನ್ನುವಂತಹ ಹೇಳಿಕೆಗಳು ಬರ್ತಾ ಇದೆ. ನಾವು ಗಡಿಬಿಡಿ ಮಾಡ್ತಾ ಇಲ್ಲ, ನಾವು ಸಂಯಮದಿಂದ ಹೋರಾಟವನ್ನ ಬಹಳ ಮುಕ್ತವಾಗಿ ಮಾಡ್ತಾ ಇದ್ದೇವೆ. ಆದರೆ ಎಲ್ಲಿಯಾದರೂ ಪಾಸ್ ಆದರೆ ನಮ್ಮ ಗಡಿಬಿಡಿಯನ್ನು ತಡೆಯಲಿಕ್ಕೆ ಸರ್ಕಾರಗಳಿಗೆ ಸಾಧ್ಯವಿಲ್ಲ ಅನ್ನೋದನ್ನ Social Democratic Party of India ಈ ವೇದಿಕೆಯ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದೆ. ನಾನು ಹೇಳುವಂತಹದ್ದು, ನಾವೊಂದು ಆರಂಭವನ್ನು ಇಟ್ಟಿದ್ದೇವೆ. Social Democratic Party of India ಕೈ ಒಂದು ಉತ್ತರ ಕರ್ನಾಟಕದಲ್ಲಿ ಈ ರೀತಿಯ ಒಂದು ಆರಂಭವನ್ನು ಇಟ್ಟಿದೆ. ಇದು ನಾಳೆಯಿಂದ ಈ ರಾಜ್ಯದ ಪ್ರತಿ ಮೂಲೆಗಳಿಗೆ ಪಸರಿಸಬೇಕು, ಪ್ರತಿಯೊಂದು ಮನೆಗಳಿಗೆ ಪಸರಿಸಬೇಕು, ಪ್ರತಿಯೊಂದು ಮೊಹಲ್ಲಾಗಳಿಗೆ ಪಸರಿಸಬೇಕು, ಪ್ರತಿಯೊಂದು ಮಸೀದಿಗಳಿಗೆ ಪಸರಿಸಬೇಕು, ಪ್ರತಿಯೊಂದು ಕಡೆಗಳಲ್ಲೂ ಕೂಡ ಇನ್ನು ಮುಂದಿನ ನಮ್ಮ ಒಗ್ಗೂಡುವಿಕೆಗಳು ಅದು ಈ ವಕ್ಫ್ ಬಿಲ್ಲನ್ನ ವಿರೋಧಿಸಿ ಆಗ್ಬೇಕು, ಈ ವಕ್ಫ್ ಬಿಲ್ಲನ್ನ ಎದುರಿಸಿ ಆಗ್ಬೇಕು. ನೀವ್ ಹೇಳಿರ್ಬಹುದು, ಆಗ ಮೇಡಮ್ ಅವರು ಹೇಳಿದ್ರು ಶಾಹೀನ್ ಬಾಗಿನ ವಿಚಾರ. ನಾವು ಕಳೆದ ಎನ್ ಆರ್ ಸಿಯಲ್ಲಿ ಶಾಹೀನ್ ಬಾಗನ್ನ ಮಾಡಿದ್ದೇವೆ. ಈ ಸರ್ಕಾರಗಳಿಗೆ, ಈ ಕೇಂದ್ರ ಸರ್ಕಾರಕ್ಕೆ ನಾವು ಹೇಳುವಂತಹದ್ದು, ಮಾಧ್ಯಮಗಳ ಮೂಲಕ ಹೇಳುವಂತಹದ್ದು, ಶಾಹೀನ್ ಬಾಗ್ಗಳನ್ನ ಮಾಡ್ಲಿಕ್ಕೆ ನಮ್ಮಲ್ಲಿ ಇನ್ನೂ ಕೂಡ ಕರ್ಮಧೀರ ಮಹಿಳೆಯರಿದ್ದಾರೆ, ಇನ್ನೂ ಕೂಡ ಜಮೀನುಗಳಿವೆ, ಇನ್ನೂ ಕೂಡ ಅದಕ್ಕೆ ಬೇಕಾಗಿ ಸ್ಥಳ ಕಂಡಿದ್ದೇವೆ. ಒಂದು ವೇಳೆ ಈ ಮಸೂದೆ ಬರುವುದಾದ್ರೆ ಈ ದೇಶವನ್ನೇ ಶಾಹೀನ್ ಬಾಗ್ ಮಾಡ್ಲಿಕ್ಕೆ ನಾವು ಹಿಂದೆ ಸರಿಯುವುದಿಲ್ಲ ಅನ್ನೋದನ್ನ ಈ ಸರ್ಕಾರಕ್ಕೆ ಮುಕ್ತವಾಗಿ ಹೇಳ್ತಾ ಇದ್ದೇವೆ. ಅದೇ ರೀತಿ ಈ ಬಿಲ್ ಏನಿದೆ, ಈ ತರಲಿಕ್ಕೆ ಹೊರಟಿಕ್ಕಂತ ಈ ಭಯಾನಕವಾದಂತ ಈ ಮಸೂದೆ ಏನಿದೆ, ಈ ಮಸೂದೆಯನ್ನ ಈ ಮಸೂದೆಯನ್ನ ಈ ಜನಸಾಗರವನ್ನ ಸಾಕ್ಷಿಯಾಗಿಸಿಕೊಂಡು, ಈ ನಾಯಕರುಗಳನ್ನ ಸಾಕ್ಷಿಯಾಗಿಸಿಕೊಂಡು ಈ ವೇದಿಕೆಯಲ್ಲಿ ನಾವು ಹರಿದು ಹಾಕುವ ಮೂಲಕ ಇದು ನಮಗೆ ಏನು ಅಲ್ಲ ಅನ್ನೋದನ್ನ, ಇದನ್ನ ಇದು ನಮ್ಮ ಇದನ್ನು ನಾವು ಒಪ್ಪಿಕೊಳ್ಳುವುದಿಲ್ಲ ಅನ್ನೋದನ್ನ ನಾವು ನಾವು ಹೇಳಿಕೊಳ್ಳುತ್ತಾ ಈ ಒಂದು ಜಮೀನು, ಈ ಒಂದು ಹುಬ್ಬಳ್ಳಿಯ ಹುಬ್ಬಳ್ಳಿಯ ನೆರಳಿನಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ಒಂದು ಹೋರಾಟವನ್ನು ಮಾಡಲಿಕ್ಕೆ Social Democratic Party of India ಕರೆ ಕೊಟ್ಟಾಗ ಮನೆ ಮನೆಗಳಿಂದ ಈ ಹೋರಾಟದ ಸಭಾಂಗಣಕ್ಕೆ ಬಂದು ಯಶಸ್ವಿಗೆ ಸಾಧ್ಯವಾಗಿ ಸಹಕರಿಸಿದಂತ ಎಲ್ಲ ಸಭಿಕರಿಗೂ ಕೂಡ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕರ್ನಾಟಕ ರಾಜ್ಯ ಸಮಿತಿ ವತಿಯಿಂದ ಧನ್ಯವಾದವನ್ನು ಹೇಳುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಹಾಕ್ತಾ ಇದ್ದೇನೆ. ಜೈ ಹಿಂದ್, ಜೈ S D P I.